ಕಾರ್ಮಿಕರ ಆರೋಗ್ಯ ತಪಾಸಣೆಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಧಾರವಾಡದ ಬೇಲೂರು ಕೈಗಾರಿಕಾ ಪ್ರದೇಶದಲ್ಲಿ ಆಯೋಜಿಸಲಾಗಿತ್ತು. ಯುನೈಟೆಡ್ ಸೆಕ್ಯೂರಿಟಿ ಫೋರ್ಸ್ ಹಾಗೂ GRPS security facility management services ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಹುಬ್ಬಳ್ಳಿಯ ವಿವೇಕಾನಂದ ಜನರಲ್ ಹಾಸ್ಪಿಟಲ್ ಇವರ ಸಹಯೋಗದೊಂದಿಗೆ ಶಿಬಿರವನ್ನು 2 ದಿನಗಳ ಕಾಲ ಆಯೋಜನೆ ಮಾಡಲಾಗಿದೆ. ಬೇಲೂರು ಕೈಗಾರಿಕಾ ಪ್ರದೇಶದಲ್ಲಿರುವ ಎಲ್ಲ ಕಾರ್ಮಿಕರ ಆರೋಗ್ಯ ಹಿತದೃಷ್ಟಿಯಿಂದ ಆಯೋಜಿಸಲಾಗಿದ್ದು, ಹೃದಯ ರೋಗ, ನರರೋಗ, ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಇಎನ್ಟಿ ತಪಾಸಣೆ ಮಾಡಲಾಯಿತು. ಈ ಶಿಬಿರದಲ್ಲಿ ದಿನಕ್ಕೆ 1000 ಕಾರ್ಮಿಕರ ತಪಾಸಣೆ ಮಾಡಲು ಸನ್ನದ್ಧರಾಗಿದ್ದೇವೆ ಎಂದು ಯುನೈಟೆಡ್ ಸೆಕ್ಯೂರಿಟಿ ಫೋರ್ಸ್ ಮಾಲೀಕರಾದ ಸಂತೋಷ್ ಇಂಚಲ್ ಅವರು ಹೇಳಿದರು.
ನಮಸ್ಕಾರ. United Security Force, GRPS Security and Facility Management Services Private Limited ಮತ್ತು ವಿವೇಕಾನಂದ ಜನರಲ್ ಹಾಸ್ಪಿಟಲ್ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ಇವತ್ತಿನ ದಿನ ನಾವು ಬೇಲೂರು ಕೈಗಾರಿಕಾ ಪ್ರದೇಶದ ಸಿಡಾಕ್ ಕೇಂದ್ರದಲ್ಲಿ ಕಾರ್ಮಿಕರಿಗಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಶಿಬಿರದಲ್ಲಿ ಬೇಲೂರು ಕೈಗಾರಿಕಾ ಪ್ರದೇಶದ ನಮ್ಮ ಕಾರ್ಮಿಕರು ಸಹಿತ ಮತ್ತು ಹೊರರಾಜ್ಯದಿಂದ ಬಂದಂಥ ಎಲ್ಲ ಕಾರ್ಮಿಕರಿಗೂ ಉಚಿತ ಚಿಕಿತ್ಸಾ ಶಿಬಿರ ಏರ್ಪಡಿಸಿದ್ದು, ಈ ಶಿಬಿರದಲ್ಲಿ ಎಲ್ಲ ಥರದ ಕಾಯಿಲೆಗಳನ್ನು ಪರೀಕ್ಷೆ ಮಾಡಿ ಅಗತ್ಯಬಿದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿವರೆಗೂ ಒಂದು 50 ಜನ ನೋಂದಣಿ ಆಗಿದ್ದಾರೆ. ಇನ್ನೂ ಸಾಯಂಕಾಲದವರೆಗೂ ಇದೆ, ನಾಳೆ ಒಂದು ದಿವಸ ಇದೆ. ನಮ್ಮ ಅಂದಾಜಿನ ಪ್ರಕಾರ 1000 ಜನ ಈ ಶಿಬಿರದ ಉಪಯೋಗ ತಗೋಬೋದು ಅಂತ ಅಂದ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲೂ ಇದೇ ಥರ ಶಿಬಿರಗಳನ್ನ ಏರ್ಪಡಿಸಬೇಕು ಅನ್ನೋ ಅಂದ್ಕೊಂಡಿದ್ದೀವಿ. ಧನ್ಯವಾದಗಳು.
ಯಾವ ರೋಗಕ್ಕೆ ಇಲ್ಲಿ?
ಇಲ್ಲಿ ಮೇನಾಗಿ ಸರ ಹಾರ್ಟ್ ಸಂಬಂಧಿ, ಹೃದಯ ಸಂಬಂಧಿ ರೋಗಗಳಿರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, BP ಇರ್ಬೋದು, ಆರ್ಥೋಪೆಡಿಕ್ ಇರ್ಬೋದು, ENT ಇರ್ಬೋದು, ಕಣ್ಣಿಂದಿರ್ಬೋದು, ನ್ಯೂರೋ ಇರ್ಬೋದು, ಎಲ್ಲ ಥರದ ಡಾಕ್ಟರ್ಸು ಬಂದಿದ್ದಾರೆ. ಎಲ್ಲ ಥರದ ಕಾಯಿಲೆಗಳಿಗೆ ಚಿಕಿತ್ಸೆಯೂ ಕೊಡ್ತೀವಿ. ಅದರ ಜೊತೆಗೆ ಮೆಡಿಸಿನ್ಸ್ ಏನು ಬೇಕು ಅದನ್ನು ಕೊಡ್ತೀವಿ. ಅದನ್ನೆಲ್ಲ ವಿವೇಕಾನಂದ ಹಾಸ್ಪಿಟ್ಲ್ನವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಧನ್ಯವಾದ.